ಹಲೋ ವಿದ್ಯಾರ್ಥಿಗಳೇ, ಈಗಾಗಲೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಪರೀಕ್ಷೆಯ ವೇಳಾಪಟ್ಟಿ ಬಂದಿದೆ. ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತ್ ಬೆಳಗಾವಿ, ಉಪನಿರ್ದೇಶಕರ ಕಾರ್ಯಾಲಯ, ಶಾಲಾ ಶಿಕ್ಷಣ ಇಲಾಖೆ, ಚಿಕ್ಕೋಡಿ. ವಿಷಯ ಏನಪ್ಪ ಅಂದರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಒಂದರಿಂದ ಒಂಬತ್ತನೇ ತರಗತಿಯ ಸಂಕಲನಾತ್ಮಕ ಮೌಲ್ಯಮಾಪನ ಎರಡು, ಅಂದರೆ ಸೆಮಿಸ್ಟರ್ ವೈಸ್ ಸಂಕಲನಾತ್ಮಕ ಮೌಲ್ಯಮಾಪನ ಎರಡು ಅಥವಾ ವಾರ್ಷಿಕ ಪರೀಕ್ಷೆ ಒಂಬತ್ತನೇ ತರಗತಿ ಅಂತ ಕರಿಬೋದು, ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. ಕಿರಿಯ ಪ್ರಾಥಮಿಕ ವಿಭಾಗ ಅಂದರೆ ಒಂದರಿಂದ ಐದನೇ ತರಗತಿಯವರೆಗೆ ಹದಿನೆಂಟರಿಂದ ಮಾರ್ಚ್ ಹದಿನೆಂಟರಿಂದ ಪರೀಕ್ಷೆ ಪ್ರಾರಂಭವಾಗುತ್ತದೆ. ಪ್ರಥಮ ಭಾಷೆ ಹದಿನೆಂಟು ಮಾರ್ಚ್, ದ್ವಿತೀಯ ಭಾಷೆ ಹತ್ತೊಂಬತ್ತು, ಗಣಿತ ಇಪ್ಪತ್ತು ಮಾರ್ಚ್, ಅದೇ ರೀತಿ ಪರಿಸರ ಅಧ್ಯಯನ ಇಪ್ಪತ್ತೊಂದು, ದೈಹಿಕ ಶಿಕ್ಷಣ ಇಪ್ಪತ್ತೆರಡು. ಅದೇ ರೀತಿ ಹಿರಿಯ ಪ್ರಾಥಮಿಕ ವಿಭಾಗದಲ್ಲಿ ಅಂದರೆ ಆರರಿಂದ ಏಳು ಏಳನೇ ತರಗತಿಯವರೆಗೆ ಅದು ಕೂಡ ಹದಿನೆಂಟು ಮಾರ್ಚ್, ಹದಿನೆಂಟು ಮೂರು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ದೈಹಿಕ ಶಿಕ್ಷಣ ಪರೀಕ್ಷೆ ಇರುತ್ತೆ. ಆಮೇಲೆ ಹತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಪ್ರಥಮ ಭಾಷೆ, ಇಪ್ಪತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ದ್ವಿತೀಯ ಭಾಷೆ, ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ತೃತೀಯ ಭಾಷೆ. ಅದೇ ರೀತಿ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಗಣಿತ, ಇಪ್ಪತ್ತ್ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ವಿಜ್ಞಾನ, ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಸಮಾಜ ವಿಜ್ಞಾನ. ಇನ್ನು ಮುಂದಕ್ಕೆ ಪ್ರೌಢಶಾಲಾ ವಿಭಾಗ ನೋಡಿದರೆ, ಅಂದರೆ ಎಂಟು ಮತ್ತು ಒಂಬತ್ತನೇ ತರಗತಿ ಪರೀಕ್ಷೆಗಳು, ವಾರ್ಷಿಕ ಪರೀಕ್ಷೆಗಳು ಐದು ಮೂರು ಪ್ರಥಮ ಭಾಷೆಯಲ್ಲಿ ನೋಡಿ, ಐದು ಮೂರಕ್ಕೆ ಇದು ದೈಹಿಕ ಶಿಕ್ಷಣ ಪರೀಕ್ಷೆ ಇರುತ್ತೆ. ಅದೇ ರೀತಿ ಆರು ಮೂರು ಆರು ಮೂರು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಆರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಪ್ರಥಮ ಭಾಷೆ ಕನ್ನಡ. ಏಳು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ದ್ವಿತೀಯ ಭಾಷೆ ಇಂಗ್ಲೀಷ್, ಎಂಟು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ತೃತೀಯ ಭಾಷೆ ಹಿಂದಿ, ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಗಣಿತ ಪರೀಕ್ಷೆ ಎಂಟು ಮತ್ತು ಒಂಬತ್ತನೇ ತರಗತಿ ಪ್ರೌಢ ವಿಭಾಗ, ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ವಿಜ್ಞಾನ ಎಂಟು ಮತ್ತು ಒಂಬತ್ತನೇ ತರಗತಿ, ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಮಾಜ ವಿಜ್ಞಾನ. ಈ ರೀತಿ ವೇಳಾಪಟ್ಟಿ ಈಗಾಗಲೇ ಬಂದಾಗಿದೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಪರೀಕ್ಷೆಯ ವೇಳಾಪಟ್ಟಿ. ಸಮಯವನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ, ಸಮಯವನ್ನು ನೋಡ್ಬೋದು. ಈ ರೀತಿ ಸಮಯ ಇರುತ್ತೆ ಇಲ್ಲಿ. ಲಿಖಿತ ಪರೀಕ್ಷೆ ಮತ್ತು ಮೌಖಿಕ ಪರೀಕ್ಷೆ ಎಂಟು ಮತ್ತು ಒಂಬತ್ತನೇ ತರಗತಿಗೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ, ಐವತ್ತು ಅಂಕಗಳಿಗೆ. ಎಂಟನೇ ತರಗತಿಗೆ ಐವತ್ತು ಅಂಕದ ಪ್ರಶ್ನೆಗಳು, ಐವತ್ತು ಅಂಕ. ಅದೇ ರೀತಿ ಒಂಬತ್ತನೇ ತರಗತಿಗೆ ನೂರು ಅಂಕ.